ಸಬ್ಸ್ಕ್ರೈಬ್ ಅಂಡ್ ಶೇರ್ ಮೈ ಚಾನಲ್ ಗುರುಭ್ಯೋ ನಮಃ ಶ್ರೀ ಪರಮೇಶ್ವರ ಮಾತೃಕರ್ಣಮಸ್ತ್ರ ಅದ್ಭುತ ವಿಗ್ರಹ ಅಗಣಿತ ಅಗಣಿತಗುಣಗಣ ಅಮೃತ ಶಿವ ಸಾಂಬ ಶಿವ ಸಾಂಬ ಶಿವ ಸಾಂಬ ಸದ ಶಿವ ಸಾಂಬ ಶಿವ आनन्दमृताश्रित रक्षक आत्मानन्द महेश शिव साम्ब सदा शिव साम्ब सदा शिव साम्ब सदा शिव साम्ब शिव इन्दुकलाधर इन्द्र ಪ್ರಿಯ ಸುಂದರ ರೂಪ ಸುರೇ ಶಿವ ಸಾಂಬ ಸದಾಶಿವ ಸಾಂಬ ಸದಾಶಿವ ಸಾಂಬ ಸದಾಶಿವ ಸಾಂಬ ಶಿವ ಈಶುರೇಷ ಮಹೇಶ ಜನ ಪ್ರಿಯ ಕೇಶವ ಸೇವಿತ ಪಾದ ಶಿವ ಸಾಂಬ ಸದಾಶಿವ ಸಾಂಬ ಸದಾಶಿವ ಸಾಂಬ ಸದಾ ಶಿವ ಸಾಂಬ ಶಿವ उरगादिप्रियभूषण शङ्कर नरकविनाश नटे स शिव साम्ब सदा शिव साम्ब सदा शिव साम्ब सदा शिव साम्ब शिव ऊर्जित परात्पर आर्जितपापविना स शिव साम्ब सदा शिव साम्ब सदा शिव साम्ब सदा शिव साम्ब शिव ऋग्वेदश्रुतिमौलिविभूषण चन्द्रार्काग्नित्रिनेत्र शिव साम्ब सदा शिव साम्ब सदा शिव साम्ब सदा शिव साम्ब शिव रूपमनादिप्रपञ्चविलक्षण ತಪ ತತ್ವ ಶಿವ ಸಾಂಬ ಸದಾಶಿವ ಸಾಂ ಶಿವ ಸಾಂಬ ಸದಾ ಶಿವ ಸಾಂಬಿಂಗಸ್ವಕಸವುಧ ಪ್ರಿಯ ಮಂಗಳ ಮೂರ್ತಿ ಮಹೇಶ ಶಿವ ಸಾಂಬ ಸದಾಶಿವ ಸಾಂ ಶಿವ ಸಾಂಬ ಶಿವ ಸಾಂಬ ಶಿವ ලූතාධිස්වරරු පප්‍රියසිව, වේදන්ත ප්‍රියවේද්්‍යසිවා සම්බසදාසිව, සම්බසදාසිව, සම්බසදාසිව සම්බසිවා ඒකානේකස්වරූ පවිස්වේස්වර යෝගිගෘදි ප්‍රියවාසසිවා. ಶಿವ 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 ಸದ ಶಿವ ಐಶ್ವರ್ಯಾಶ್ರೇಯ ಚಿನ್ಮಯ ಚಿತ್ಘನ ಮಹೇಶ ಶಿವ ಸಾಂಬಸದಾ ಶಿವ ಸಾಂ ಶಿವ ಸಾಂಬ ಶಿವ ಸಾಂಬ ಶಿವ ಓಂಕಾರ ಪ್ರಿಯ ಉರಗಭೂಷಣ ಿಂಕಾರಾಧಿಮಹೇಶ ಶಿವ ಸಾಂಬ ಸದಾ ಶಿವ ಸಾಂ ಸದಾಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಔರಸಲಿತಕನಸನ ಗೌರೀ ಸಮೇತ ಗಿರೀಶಿವಂಬ ಸದಾಶಿವ ಸಾಂಬ ಸದಾಶಿವ ಸಾಂಬ ಸದಾ ಶಿವ ಸಾಂ ಶಿವ ಅಂಬರವಾ ಸಚಿದಂಬರ ನಾಯಕ ತುಂಬುರು ನಾರದ ಸೇವ್ಯ ಶಿವ ಸಾಂಬ ಶಿವ ಸಾಂಬ ಶಿವ ಸಾಂಬ ಶಿವ ಸಾಂಬ ಶಿವ ಆಹಾರ ಪ್ರಿಯ ಆದಿಗಿರೀಶ್ವರ ಭೋಗಾದಿ ಪ್ರಿಯ ಪೂರ್ಣ ಶಿವ ಸಾಂಬ ಶಿವ ಸಾಂಬ ಶಿವ ಸಾಂ ಸದಾಶಿ ಸಾಂಭ ಶಿ ಕಮಲಾಕ್ಷಾರ್ಜಿತ ಕೈಲಾಸ ಪ್ರಿಯ ಕರುಣಾ ಸಾಗರ ಕಾಂತಿ ಶಿವ ಸಾಂ ಸದಾಶಿವ ಸಾಂ ಸದಾಶಿವ ಸಾಂ ಸದಾಶಿವ ಸಾಂ ಶಿವ ಖಡ್ಗೂಲ ಮೃಗಢಕ್ಯುಧ ವಿಕ್ರಮ ವಿಶ್ವೇಶ ಶಿವ ಸಾಂ ಸದಾಶಿ ಶಿವ ಸದಾಶಿ ಸಾಂ ಶಿವ ಸಾಂಬ ಶಿವ ಗಂಗಾ ವಲ್ಲಭ ಸುಭಹಿತ ಶಂಕರ ಸರ್ವಣ ಶಿವ ಸಾಂ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಸಾಂಬ ಶಿವ ಘಾತುಕ ಭಂಜನ ನಾಶನ ಗೌರಿ ಸಮೇತ ಗಿರೀಶಿವ ಸಾಂ ಸದಾ ಶಿವ ಸಾಂ ಸದಾಶಿವ ಸಾಂ ಸದಾ ಶಿವ ಸಾಂ ಶಿವ ಜ್ಞೋ ಮೌಳಿ ವಿಭೂಷಣ ವೇದ ವೇದಸ್ವರುಶ್ವೇ ಶಿವ ಸಾಂಭ ಸದಾಶಿ ಸಾಂಬ ಸದಾಶಿವ ಸಾಂ ಸದಾ ಶಿವ ಸಾಂಬ ಶಿವ चण्डविनाशनसकलजनप्रिय मण्डलाधीशमहेशिव साम्ब सदा शिव साम्ब सदा शिव साम्ब सदा शिव साम्ब शिव क्षत्रकिरीटसुकुण्डलशोभित पुत्रप्रियभुवने स शिव साम्ब सदा शिव साम्ब सदाशिव ಸಾಂ ಸದಾಶಿ ಸಾಂಭ ಶಿ ಜನ್ಮಜರೃತಿ ಸನಕಲ್ಮಷರಹಿತಾವಿ ನ ಶಿವ ಸಾಂ ಸದಾಶಿ ಸಾಂ ಸದಾಶಿವ ಸಾಂಬ ಸದಾಶಿವ ಸಾಂ ಶಿವ ಝಂಕಾರಾಶ್ರಯ ಭೃಂಗಿರಿಟಿ ಪ್ರಿಯ ಓಂ ಸಮೇಶ ಶಿವ ಸಾಂ ಸದ ಶಂ ಶಿವ ಸಾಂಬ ಶಿವ ಸಾಂಬ ಶಿವ ವಿನಾಶಕ ನಿರ್ಮಲ ದೀನ ಜನ ಪ್ರಿಯ ದೀಪ್ತ ಶಿವ ಸಾಂಬಿ ಸಾಂಬ ಸದಾಶಿವ ಸಾಂಬ ಸದಾಶಿವ ಸಾಂಬ ಶಿವ ಸತ್ವರ ಹೃಂಕಾರಾಧಿ ಸುರೇಶ ಶಿವ ಸದಾಶಿವ ಸಾಂ ಸದಾಶಿವ ಸಾಂ ಸದಾ ಶಿವ ಸಾಂ ಶಿವ ಸ್ವರೂಪ ಸಹಕಾರೋತ್ತಮ ವಾಗೀಶ್ವರ ಪರಮೇಶ ಶಿವ ಸದಾಶಿ ಸಾಂ ಸದಾಶಿ ಸಾಂ ಸದಾ ಶಿವ ಸಾಂಬ ಶಿವ डम्भविनाशनडिम्भिमभूषण अम्बरवासचिदीश शिव साम्ब सदा शिव साम्ब सदा शिव साम्ब सदा शिव साम्ब शिव ढं ढं ढमरुकधरणि निश्चल डुण्डिविनायकसेव्य शिव साम्ब सदा शिव साम्ब सदा शिव సాంబ సదా శివ సాంబ శివ నళిన విలోచన నటన మనోహర భూషణ అమృత శివ సాంబ శివ సాంబ శివ సాంబ శివ సాంబ శివ తమసీత్యాక్యస్వక శివ සಂಬಸදාಸಿವ සಂಬಸදාಸಿವ සಬಸදාಸಿವ සಂಬಸಿವ ಸ್ಥಾವරಜගಮ ಭವනವಿಲක්್ಷण ಭವುಕಮುನಿವරಸೇವ್ಯಸಿವ සಬಸදාಸಿವ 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 සಂಬಸಿವ දුುಖವಿනාಸನದಳಿತමನೋන්මන, चन्दनलेपितचरण शिव साम्ब सदा शिव साम्ब सदा शिव साम्ब सदा शिव साम्ब शिव धरणीधर सुभधवळभिभास्वर धनदादिप्रियदान शिव साम्ब सदा शिव साम्ब सदा शिव साम्ब सदा शिव साम्ब शिव ಿ ಭೂಷಣ ನಿರ್ಗುಣ ನಟನ ಜನಪ್ರಿಯ ನಾಟ್ಯ ಶಿವ ಸಾಂ ಶಿವ ಸಾಂಬ ಶಿವ ಸಾಂಬ ಶಿವ ಸಾಂಬ ಶಿವ ಪನ್ನಗ ಭೂಷಣ ಪಾರ್ವತಿ ನಾಯಕ ಪರಮಾನಂದ ಪರೇಶ ಶಿವ ಸಾಂಬ ಶಿವ ಸಾಂಬ ಶಿವ साम्ब सदा शिव साम्ब शिव फालविलोचन भानुकोटिप्रभ हाला अमृत शिव साम्ब सदा शिव साम्ब सदा शिव साम्ब सदा शिव साम्ब शिव बन्धविनाशन बृहदीशामर स्कन्दादिप्रियजनक शिव ಸಾಂಬ ಸದಾಶಿ ಸಾಂಭ ಶಿವ ಸಾಂಬ ಸದ ಶಿವ ಭಸ್ಮಿಲೇಪನಭವಯ ವಿಸ್ಮಯೂಪ ವಿಶ್ವೇಶ ಶಿವ ಸಾಂಬ ಸದಾಶಿವ ಸಾಂಬ ಶಿವ ಸಾಂಬ ಶಿವ ಸಾಂಬ ಶಿವ ಮನ್ಮಥನಾ ಸನ ಮಧುಪಾನ ಪ್ರಿಯ ಸುಂದರಪತ ಶಿವ ಸದಾಶಿ ಸಾಂಬ ಸಂ ಶಿ ಯತಿ ಹೃದಯ ನಿವಾಸಿತ ಈಶ್ವರ ವಿವಿಷ್ಣುರೇ ಶಿವ ಸಾಂಬ ಸದಾಶಿವ ಸಾಂಬ ಸದಾಶಿ ಸಾಂಬ ಸದಾ ಶಿವ ಸಾಂಬಿ रामेश्वर रमणीयमुखाम्बुज सोमेश्वर सुकृते स शिव साम्ब सदा शिव साम्ब सदा शिव साम्ब सदा शिव साम्ब शिव लङ्काधीश्वर सुरगणसेवित लावण्यामृतलसित शिव साम्ब सदा शिव साम्ब सदा शिव साम्ब सदा शिव साम्ब शिव वरदा भयकरवासुकिभूषण वनमालादि विभूष शिव साम्ब सदा शिव साम्ब सदा शिव साम्ब सदा शिव साम्ब शिव शान्तिस्वरूप जगत्रय चिन्मय ಕಾಂತಿಮತಿ ಪ್ರಿಯ ಕನಕ ಶಿವ ಸಾಂ ಸದಾಶಿ ಸಾಂ ಸದಾಶಿ ಸಾಂಬ ಸದಾಶಿವ ಸಾಂ ಶಿವ ಷಣ್ಮಖಜನಕುರೇಂದ್ರ ಮುನಿ ಪ್ರಿಯ ಷಡ್ಗುಣ್ಯಾಸಮೇತ ಶಿವ ಸಾಂಬ ಸದಿವ ಸಾಂ ಸದಾಶಿ ಸಾಂಬ ಸದಾ ಶಿವ ಸಾಂ ಶಿವ संसारार्णवनाशन शाश्वत साधु हृदि प्रियवास शिव साम्ब सदा शिव साम्ब सदा शिव साम्ब सदा शिव साम्ब शिव हरपुरुषोत्तम अद्वैतामृत पूर्णमुरारिषुसेव्य शिव साम्ब सदा शिव साम्ब शिव साम्ब सदा शिव साम्ब शिव लालितभक्तजनेशनिजेश्वर कालिनटेश्वर काम शिव साम्ब सदा शिव साम्ब सदाशिव साम्ब सदा शिव साम्ब शिव क्षररूपादिप्रियान्वितसुन्दर साक्षि शिव సాంబ శివ సాంబ సదా సాంబ శివ సాంబ శివ శ్రీ పరమేశ్వర పరమేశ్వరమాతృకా వర్ణమాల స్తోత్రము సంపూర్ణం శుభం సబ్స్క్రైబ్ అండ్ షేర్ మై చానల్ సుదర్శన